ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಂತ ನೋಡ್ರಿಪ್ಪ ಗುರುವಾರ ರೀ. ಬೆಳಿಗ್ಗೆ ಜಲ್ದಿನೇ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಇವಾಗ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ದೀರಿ ನಾನು. ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಅಡುಗೆ ಮಾಡೋಣ ರೀ. ಈ ಅಡುಗೆ ಏನು ಮಾಡಿದ್ದೆ ಇಲ್ಲರಿ ನಾನು. ಬರೀ ಬೆಳಿಗ್ಗೆ ಎದ್ದು ಫೋಟೋ ತೊಳ್ಕೋದು, ಶಮೆವು ಅವನ್ನೆಲ್ಲ ತೊಳ್ಕೊಂಡು ದೇವ್ರ ಮುಂದಿಂದ ಎಲ್ಲ ಒರೆಸ್ಕೊಂಡು ಬರೋದ ಆತ್ರಿ. ಇವಾಗ ಸ್ವಲ್ಪ ಚಹಾ ಕುಡ್ದು ಲಗು ಲಗು ಅಡುಗೆ ಮಾಡೋಣ ರೀ. ಬ್ಯಾಳೆ ಅಂತ ಹಾಕಿಟ್ಟಿದ್ದೆ ರೀ, ಬ್ಯಾಳೆ ಕುದ್ದವು ಮಸ್ತ್ ಒಗ್ಗರಣೆ ಕೊಟ್ಟು.
ಮಾಡ್ಲೇನ್ ಮಮ್ಮಿನ?
ಏನು ಸನ್ಯಾ, ಚಹಾ ಕುಡ್ದೆ ನೀನು?
ಇಲ್ಲ.
ಕುಡಿಬೇಕಿಲ್ಲ ಮತ್ತೆ?
ಬಿಸ್ಕಿಟ್ ಅಲ್ಲ.
ಇದು ಲೋಬಂದ್ ಹೊಗಿಗೆ ಎಲ್ಲ ನೋಡಿಲ್ಲ ಮಂಜ್ ಮಂಜ್ ಕಾಣಕತ್ತೈತೆ ಎಲ್ಲ ಹೋಗಿ.
ಅದೊಂದ್ ಸ್ವಲ್ಪ.
ಆ ಕಿಟಕಿ ತೆಗದ್ವಿ ಅಂತ ಹೇಳಿದ್ರ ಅಲ್ಲಿ ದೀಪ ಹೋಕಾವ ದೇವ್ರ ಮುಂದೆ.
ಅದೊಂದ್ ಸ್ವಲ್ಪ ಹಿಂಗ್ ಮಾಡಕ್ ಕೊಡು.
ತಡೆ, ಅದನ್ನ ತೊಳಿಬೇಕ. ಚಲೋ ಕುದ್ದಾವಲ್ಲ? ಹ್ಞೂ, ಚಲೋ ಕುದ್ದಾವ.
ಮಸ್ತ್ ಬರ.
ಲಗು ಲಗು ಅದನ್ನು ಸಾರು ಅದನ್ನ. ಇವತ್ತು ಗುರುವಾರ ಸಂತಿಗೊಂದು ಹೋಗ್ಬೇಕು ಸಾನಿಯಾ.
ಹೌದು.
ಹ್ಞೂ, ನಾನು ನೀನು ಹೋಗಂತ ತಗೋ ಈ ವಾರ ಒಲ್ಲೆ. ಇವತ್ತು ನೋಡ್ರಿಪ್ಪ ಅಲ್ಲಿ ದೇವ್ರ ಮುಂದೆ ಶಮೆವು ಸಣ್ಣ ಹಚ್ಚೀನಿ ರೀ. ಯಾಕಂದ್ರೆ ಇವು ದೊಡ್ಡ ಇದ್ವಲ್ರಿ ಎಲ್ಲ, ಇವು ಸೊರ ಹತ್ಬಿಡ್ದು ರೀ. ಯಾಕೇನ್ರಿ ಎಣ್ಣೆ ಎಲ್ಲ ಇಳ್ಯಾಕತ್ತಿ ಬಿಟ್ಟತ್ರಿ. ಇದು ಎಣ್ಣೆ ಎಲ್ಲ ಇಳ್ದು ಇಳ್ದು ಮತ್ತೆ ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಕಲ್ ಮೇಲೆಲ್ಲ ಇಳಿದು ಬಿಟ್ಟತ್ರಿ. ಅದಕ್ಕೆ ಇದನ್ನೆಲ್ಲ ಸ್ವಚ್ಛ ಒರೆಸಿದ್ದಾರೆ ಬೆಳಗ್ಗೆ. ಇವು ಬ್ಯಾಡ ಅಂತಂದು ಹೇಳಿ ಸುಮ್ಮನೆ ಎತ್ತಿಟ್ರಾತ, ಅವನ್ನ ಹಚ್ಚಿದ್ರ ಅದಂತೆ. ಮೊನ್ನೆ ಹುಬ್ಳಿಗೆ ಹೋದಾಗ ಅವನ್ನ ತೊಗೊಂಬಂದಿದ್ದೆ ಎರಡು ಶಮೆವು. ಅದ್ರೊಳಗನ ಹಚ್ಚೀನಿ ರೀ ಇವತ್ತು ದೀಪನ. ಇವು ನೋಡೋಕೆ ಎಷ್ಟು ದೊಡ್ಡವು ಅದಾವ್ರಿ ಇವು. ಇವು ನಮ್ಮ ಮದ್ವೆಯಾಗ ಕೊಟ್ಟದ್ದು ರೀ ಇವು. ನಮ್ಮವ್ವ ಇದ್ದಾಗ ನಮ್ಮವ್ವನ ತೊಗೊಂಡು ಇಟ್ಕೊಂಡ್ಲ ರೀ ಆಗಲೇ ಇವನ್ನ ನನ್ನ ಮಗಳಿಗೆ ಕೊಟ್ರಾತ ಅಂಥೇಳಿ. ಅವಾಗನ ಒಂದೊಂದು ಸಾಮಾನು ಜೋಡಿಸ್ತಿದ್ರು ನನಗೆ ರೀ. ಅವಾಗ ನಮ್ಮ ಮಮ್ಮಿ ತೊಗೊಂಡು ಇಟ್ಕೊಂಡಾರ. ಹಾಗಾಗಿ ಇದು ನಮ್ಮವ್ವ ನೆನಪು ಭಾಳ ಇದೈತ್ರಿಪ್ಪ ಇದ್ರೊಳಗೆ. ಹಾಗಾಗಿ ನಾನು ಇವನ್ನ ಏನು ಮಾಡಲ್ಲ ರೀ, ಹಿಂಗೆ ತೆಗೆದಿಟ್ಬಿಡ್ತೇನೆ ರೀ ಇವನ್ನ. ಈಗ ನೋಡ್ರಿಪ್ಪ ಕೆಲಸ ಎಲ್ಲ ಮುಗೀತ್ರಿ. ನಾವು ಈಗ ಸಂತೆ ಹೊಂಟೀವಿ ರೀ. ಈಗ ಜಲ್ದಿನ ಹೊಂಟೀವಿ ಸಂತೆ, ಯಾಕಂದ್ರೆ ಸಂಜೆ ಮುಂದೆ ಮಳೆ ಗಿಳಿ ಮತ್ತೆ ಬರತೈತಂದ್ರೆ ಹೋಗೋಕೆ ಆಗಂಗಿಲ್ಲ ಅಂತೇಳಿ. ಈಗ ಟೈಮ್ 1 ಗಂಟೆ ಆಗೈತೆ ರೀ. ಈಗ ಹೋಗಿ ತೊಗೊಂಬಂದ್ಬಿಡ್ತೀವಿ ಹೋಗಿ ಕಾಯಿ ಪಲ್ಯನ ಈಗೆಲ್ಲ ಹಚ್ಚಿರ್ತಾರೆ ರೀ. ಹೋಗೋಣ ರೀ. ನೋಡ್ರಿ ಇಲ್ಲಿ ಮಳೆ ಮಾಡ. ನೋಡ್ರಪ್ಪ ಇಲ್ಲಿ ನಾವು ಹೊಂಟಿದ್ವಿ ಮಾರ್ಕೆಟಿಗೆ. ಬಾಬಾ ಅಮ್ಮನ ಕರ್ಕೊಂಡು ಹೋಗಿ ಬಂದಾರೆ. ಅಮ್ಮ ಶಾಲೆಗೆ ಹೋಗಿ ಬಂದ್ಲಾರೆ. ಅಮ್ಮನ ಶಾಲೆ ಇದ್ದಾರೆ. ಹ್ಞೂ, ಹೋಗಿ ಬಂದ್ಲಾರೆ ಬಾಬಾ ಅಮ್ಮ ಶಾಲೆಗೆ. ಹೌದ್ರಿ, ಕಲಿಸ್ ಬಂದ್ಲನ್ರಿ ಈಗ ಎಲ್ಲಾರ್ಗ?
ಟೀಚರ್ ಮತ್ತು.
ಅಳಾಕತ್ತಿದ್ಲನ್ರಿ? ಮಕ ಹಿಂಗ ಮಾಡಲ್ರಿ ಯಾಕ?
ಅಳಂಗಿಲ್ಲ ಅಕ್ಕಿ, ನಕ್ಕೊಂಡ್ ಸಾಲಿ ದುಕ್ಕಿನಿಗೆ ಸಾಕು.
ಅಮ್ಮರನ್ನ ಆಗ್ತಾರಲ್ಲ.
ಅಮ್ಮಾರ್ ಹೋದವಾರ ತಗೊಂಡ್ ಹೋಗಿದ್ದಪ್ಪ ಗುಣ್ಗಿಗೆ ನಮ್ದು.
ಹಾಂ.
ಎಲ್ಲ ಖಾಲಿನ ಆಗಿದ್ವು ಅಂತ.
ಹೌದ್ರಿ ಅಮ್ಮಾರೆ?
ಫಸ್ಟ್ ಹೋಗಿದ್ವು ಅಂತ, ಅದಕ್ಕೆ ತಗೋಬರ್ರ.
ಟಮಾಟೆ ಹಿಂಗೆ ಕಾಯಿ ಇರ್ಬೇಕಲ್ಲ?
ಸ್ವಲ್ಪ ದಾರಿ ಇರ್ಬೇಕು.
ಅಂದ್ರೆ ಹಿಂಗೆ ಕಾಯಿ ಇದ್ರೆ ನಾವು ಒಂದು 3-4 ದಿನ ಇಟ್ಟು ಅಡ್ಗೆ ಮಾಡ್ಬೋದು.
ತಡಿತದ.
ಈ ಕಾಯಿ ನಡೆಯಂಗಿಲ್ಲ, ಈ ಫುಲ್ ಹಣ್ಣಾಗ್ಬಿಟ್ಟಾವ ಇವು. ಇವು ಇಮಿಡಿಯೇಟ್ಲಿ ಹೋಗಿ ಸಾರು ಮಾಡ್ಬೇಕು. ಫಾರಮ್ ಏನ್ರಿ ಇದು? ಇಲ್ಲೇನ ಬುಟ್ಟಿಗಟ್ಲೆ?
ಹ್ಞೂ, ಅಲ್ಲಿ ತೊಗೊಂಡಲ್ಲಿ ಮೆಣಸಿನ್ಕಾಯಿ ಮತ್ತೆ ಯಾಕೆ?
ಅವು ಜವಾರಿ ಖಾರ ಇಲ್ರಿ ಅವು.
ಹ್ಞೂ, ಹೆಂಗಂತ ಕಾಯಿ? 20 ಕಾಯಿಕ 50 ಕು 2 ಅಂತೆ, 50 ಕ 3 ಅಂತೇನೆ.
ತೀನಂತ್ರಿ 50.
ಕಾಯಿ ದುಂಡದ ನೋಡಿ.
ದುಂಡಗಿರ್ತದ ಕಾಯಿ, ಉದ್ದಕ್ಕಿರ್ತದ ಮಾಡಿರಲ್ಲ.
ಇರ್ತಾವೆ ಯಾಕ್ರಿ ಹಂಗೆಲ್ಲ?
ನಾನು ನೋಡ್ತೀನಿ ತಡಿ, ನೀರ್ ಐತಿ.
ಟಮಾಟಿ ದುಂಡಗಿರ್ತಾವನೆ, ಮೆಣ್ಸಿನ್ಕಾಯಿ ದುಂಡಗಿರ್ತಾವೆ, ದುಂಡಗಿರಂಗಿಲ್ಲ.
ಏ, ಇದ್ರೊಳಗ ಐತ್ ನೋಡ ಮಮ್ಮಿ ನೀರ.
ನಿಂದ್ರ 15 ರೂಪಾಯಿ ಒಂದು ಕೇಳ ಕೊಡ್ತಾರಂತ ಕೇಳ.
ಏ, ಇದ್ರೊಳಗ ಐತ್ ನೋಡ್ ನೀರ.
ಎಲ್ಲಾದ್ರ ನೀರು ಅದ ಸುಮ್ಮನೆ.
ಏ, ಅಲ್ಲೇ.
ನೋಡ್ರಿ, ಮಾರ್ಕೆಟ್ ಈಗ ಚಾಲು ಆಗೈತಿ, ಹಿಂಗಾಗಿ ಅಂಗಡಿ ಹಚ್ಚಾಕತ್ತಾರೆ. ತರಕಾರಿ ಅಂಗಡಿ ಅಂತೂ ಹಚ್ಚಾರೆ, ಇನ್ನೂ ಹಚ್ಚಾಕತ್ತಾರೆ.
ಏ, ಮತ್ತೆ ಇದಕ್ಕೂ ಇದು ಇದಕ್ಕೂ ಏನೋ ಕೊಟ್ರೆ.
ನೀ ಏನು ತಗೊಳತ್ತಿ? ಇವು ತಗೋಬೇಕಲ್ಲ ಪೇಡೆ, ಹೋದ್ಸಲ ಚಿಕ್ಕಿ ಉಳ್ದ್ಬಿಟ್ಟಿದ್ದು ಹೋಗು, ಯಾರು ತಿಂದೇ ಇಲ್ಲ.
ಇಲ್ಲ ಅದ ನೋಡ್ರಿ.
ಹ್ಞೂ, ಇವು ತಗೋ. ಇವು
ತಗೋರಿ ಒಂದು ಮೂರು.
ಎಷ್ಟು ತಗೋಲಿ? ಹೆಂಗಪ್ಪ ಇವು? 20 ರೂಪಾಯಿ ಮೂರೇನ ಇವು?
ಹಾಂ ರೀ, 20 ರೂಪಾಯಿ ಒಂದು, 10 ರೂಪಾಯಿ ಒಂದು, 20 ರೂಪಾಯಿ ಒಂದು.
10 ರೂಪಾಯಿಗೆ ಒಂದು ಅಂತ, 20 ರೂಪಾಯಿಗೆ ಮೂರು ಅಂತ. ಚಲೋ ಅದ ನೋಡಿ, ಫೇವ್ರೇಟ್ ಅದ ನೀನು.
ಕಡ್ಚಿಕಾಯಿ ಕಡ್ಚಿಕಾಯಿ.
ಏನಿವು? ಕಡ್ಚಿಕಾಯಿ. ಕಡ್ಚಿಕಾಯಿ ಕರ್ಚಿಕಾಯಿಗೆ ಭಾಳ ಫರಕ್ ಐತಿ. ಕರ್ಚಿಕಾಯಿ ಸಿಹಿ ಇರ್ತಾವೆ, ಇವು ಫುಲ್ ಕಹಿ ಇರ್ತಾವೆ. ಇವೇನ ಡನ್ ಮೆಣಸಿನ್ಕಾಯಿ ತಗೋ ಸುಮ್ಮನೆ, ಒಮ್ಮೆ ಡನ್ ಮೆಣಸಿನ್ಕಾಯಿ ಪಲ್ಯ ಮಾಡ, ಮಸ್ತ್ ಆಕೈತಿ.
ರಾತ್ರಿ ಮಾಡಿದ್ವಲ್ಲ.
ತಗೊಂಡಿನಲ್ರಿ ಡನ್.
ತಗೊಂಡಿ ಮಾಡ್ತೀಯ ಯಾವಾಗ ಒಮ್ಮೆ? ಗಜರಿ ನಮ್ಮ ಮನ್ಯಾಗ ನೋಡ್ರಿ ಇದು ಮೊಲ, ಈ ಮೊಲಕ್ಕೆ ಗಜರಿ ಬೇಕು.
ಅಂತ ಅದ ಇದೈತಿಲ್ಲ, ಮಮ್ಮಿ ತಗೊಂಡಿದ್ಲಲ್ಲ.
ಹ್ಞೂ, ಇಲ್ಲಿ ನೋಡ್ರಿ ಟೋಸ್ಟ್ ಅದಾವು, ಚಕ್ಲಿ ಅದಾವು, ಕೋಡ್ಬಳಿ ಅದಾವು. ತಮನ್ನ ಹೆಂಗೈತೆ ಎಲ್ಲ ಟೇಸ್ಟೆ?
ನಾನು ಇನ್ನ ತಿನ್ನತ್ತೈತಿ ನೋಡಿ.
ತಿನ್ನಾಕತ್ತಿ? ಎಲ್ಲಿ ತಿನ್ನಾಕತ್ತಿ? ಅಲ್ಲಿ ಏನ ಪಾಕೆಟ್ನಾಗೇನು? ಲೇ ಚಕ್ಲಿ, ಎಲ್ಲಿ ಚಕ್ಲಿ? ನೀನು ತೊಗೊಂಡಿ?
ಲಡ್ಡು.
ಪಂಚಮಿ ಉಂಡಿ ಅಂದ್ರೆ ಪಂಚಮಿ ಬಂತೇನ ಈಗ?
ಈಗಂತ ನೋಡ್ರಪ್ಪ, ನಾವು ಮಾರ್ಕೆಟ್ ಎಲ್ಲ ಮಾಡ್ಕೊಂಡ್ವಿ. ಯಾಕಂದ್ರೆ ಫಸ್ಟ್ ಉಳ್ಳಾಗಡ್ಡಿ ತೊಗೋಬೇಕಾಯ್ತು, ಉಳ್ಳಾಗಡ್ಡಿ ಖಾಲಿ ಆಗ್ಬಿಟ್ಟಿದ್ದು ರೀ. ಹಂಗಾಗಿ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಎಲ್ಲ ತೊಗೊಂಡ್ವಿ. ಈ ವಾರ ಟಮಾಟೆ ಹಣ್ಣು ಸಸ್ತಾ ಅದಾವ ನೋಡ್ರಿ.
ಹ್ಞೂ,
ಈ ವಾರ ಟಮಾಟೆ ಹಣ್ಣು ಸಸ್ತಾ ಅದಾವೆ. ಹೋದ ವಾರ 40 ರೂಪಾಯಿ ಇದ್ದು ರೀ, ಈ ವಾರ 20 ರೂಪಾಯಿ ರೀ. ಚಲೋ ಅದ ರೀ ಟಮಾಟೆ ಹಣ್ಣು, ತೊಗೊಂಡಿರಿ. ಈಗ ಮನೆಗೆ ಹೊಂಟೀವಿ ನೋಡ್ರಿ ನಾವು.
ಸಸ್ತ ಅದಾವ ಅಂತೇಳಿ ಅವು ಹೆಚ್ಚಿಗೆ ತೊಗೊಳಕ್ ಬರಂಗಿಲ್ಲ,
ಇಡಕ್ಕೆ ನಮ್ಮ ಮನ್ಯಾಗ ಫ್ರಿಜ್ಜೇ ಇಲ್ಲ.
ಫ್ರಿಜ್ಜು ಇಲ್ಲ. ಹಿಂಗಾಗಿ ಅಷ್ಟ ತಗೋಬೇಕು.
ಒಂದು ವಾರಕ್ಕೆ ಎಷ್ಟು ಬೇಕು ಅಷ್ಟೇ ತೊಗೋಬೇಕು ರೀ. ಮತ್ತು ಮುಂದಿನ ವಾರ ಹಚ್ಚಿ ಹಚ್ತಾರ, ಮತ್ತು ಅವು ಫ್ರೆಶ್ ಅಂತ ತೊಗೋಬೇಕು ರೀ. ಹೌದಿಲ್ಲ ರೀ?
ಹೆಂಗಂದ್ರು ವಾರಕ್ಕೊಮ್ಮೆ ಸಂತಿ ಎಲ್ಲ ಕಡೆ ಇದ್ದೇ ಇರ್ತೈತಿ.
ಹ್ಞೂ
ವಾರಕ್ಕೊಮ್ಮೆ ಇಲ್ಲಪ್ಪ ಅಂದ್ರೆ ನಮ್ಮ ಮುನ್ಕಲ್ನಾಗಂತೂ ಡೈಲಿ ಸಂತಿ ಇದ್ದೇ ಇರ್ತೈತಿ.
ಹ್ಞೂ ಹ್ಞೂ ಅಲ್ಲಂತ್ರ ಡೈಲಿ ಇರ್ತದೆ ಬಿಡ್ರಿ.
ನೋ ಟೆನ್ಷನ್, ಪ್ರಾಬ್ಲಮ್ ಮಾಡ್ಕೋಬೇಡ.
ಹ್ಞೂ, ಆದ್ರೆ ಏನಪ್ಪ ಅಂದ್ರೆ ಇಲ್ಲಿಂತ್ರ ಅಲ್ಲಿಗೆ ಹೋಗಿ ಮಾಡ್ಕೊಂಬರಮಟ ಅಂದ್ರೆ ವಜ್ಜಾಕತ್ರಿ ಕೈಯಾಗ.
ಹ್ಞೂ,
ಇಲ್ಲಿ ಮಾಡ್ಕೊಳ್ಳೋದ ಉತ್ತಮ ಅನಿಸ್ತೈತೆ ರೀ. ನಡ್ರಿ ಈಗ ತಮ್ಮನೆಲ್ಲ ಪ್ಯಾಕೆಟ್ ಖಾಲಿನ ಮಾಡಿದ್ಲನ ತಮ್ಮ. ನಾ ಮನೆಗೆ ಹೋಗಿ ಮತ್ತೆ ಕೇಳಿನ ನೀನು ಕೊಟ್ಟ ಬಿಡ್ತೀನಿ ಮತ್ತೆ ಎಲ್ಲ.
ಏನ ಪಾಪಡಿ?
ಅಲ್ರಿ, ಅವೆಲ್ಲ ನಮ್ಮ ಪಾಲಿನ ಹೋದಾವ ಈಗ.
ಹಾಂ,
ನಿನ್ನ ಪ್ಯಾಕೆಟ್ ಖಾಲಿ ಮಾಡ್ದಿಲ್ಲ ನೀನು? ಹಾಂ ಹ್ಞೂ
ಎಲ್ಲಿ ಬಿಡ, ಹುಡುಗರ ತಿನ್ಬೇಕು ಮತ್ತೆ.
ಹಂಗಲ್ರಿ, ಕೊಟ್ಕೊಡಿ ಗಬ ಗಬ ಒಂದು ಪ್ಯಾಕೆಟ್ ಖಾಲಿನ ಮಾಡಿಲ್ಲ, ಇನ್ನೂ ನಾವು ಸಂತಿ ದಾಟಿಲ್ಲ.
<laughs> ಜಾಟಿ ತಮನ್ನ ಹಾಕಿ.
ನೋಡ್ರಿ ಫ್ರೆಂಡ್ಸ, ನಾವು ಮನೆಗೆ ಹೋಗಿ ಕಾಯಿಪಲ್ಲೆ ಎಲ್ಲ ತೆಗೆದು ಇಡಾಕತ್ತೀನಿ ರೀ. ಇಲ್ಲಿ ಕಾಯಿಪಲ್ಲೆ ಮಾರ್ಕೆಟ್ ಒಳಗೆ ಜಿಲೇಬಿ ಅದನ್ನ ತೊಗೊಂಡೈತ್ರಿ. ಇದನ್ನ ಕ್ಯಾರಿ ಬ್ಯಾಗ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿವ್ರಿ ಮಾತಾಡ್ಕೊಂತ ಮಾತಾಡ್ಕೊಂತ. ಮನ್ಯಾಗ ಅವನ್ನೆಲ್ಲ ಇಟ್ಟಕಿನ ಮತ್ತೆ ಸಾನಿಯಾ ಕರ್ಕೊಂಡು ತಮ್ಮನ್ನ ಕರ್ಕೊಂಡು ಬರ್ರಿ ತೊಗೊಂಬರೋಣ ಅಂತೇಳಿ ಮತ್ತೆ ಬಂದು ವಾಪಸ್ ಮತ್ತೆ ಬಂದು ತೊಗೊಂಡ್ ಹೊಂಟಿವಿ ನೋಡ್ರಿ ಈಗ.
ಹಂಗ ಓಡಾಕತ್ತಿ. ಏ ಬಂಗಾರ
ನಿನಗೇನಾರ ಇದು ಮಾಡಿದಂದ್ರ ಅಷ್ಟ ಇದು ಮಾಡ್ತೀನಿ, ನಾ ಖುಷಿಯಾಗಿರ್ತೀನಿ. ನಾ ಇದೇನಾರ ಸಿಕ್ಕಿಲ್ಪ ಅಂತ ಹೇಳಿದ್ರ ಅಷ್ಟು ಸೆಟ್ ಆಗ್ಬಿಡ್ತೀನಿ ನೀನ್ ಹಬ್ಬಕ್ಕೆ ಅಂಕರು.
ನೋಡು
ಹಂಗ ಮಮ್ಮಿ ಸಿಗ್ಬಾರ್ದು, ನೀನ ಶಾಲೆ ಕರ್ಕೊಂಡು ಹೋಗ್ಬೇಡ ನೀನು.
ನಿನಗೆ ತಮ್ಮನಿಗೆ ಮಾಡಿನ ಅದು ಯಾರೋ ತಗೊಂಡು ಹೋಗಿದಾರ ಮತ್ತೆ ನಮಗೆ ವಾಪಸ್ ಕೊಡಂಗಿಲ್ಲ ಅಂತೇಳಿ ಆ ಸಿಟ್ಟನ್ನ ತಮ್ಮನ
ಆದಲ್ಲ.
ಹೊಡ್ಕೊಂತ ಕರ್ಕೊಂಬಂದೀನಿ.
ನೀ
ಬಾ ನೀ ಏನು ನೋಡಂಗಿಲ್ಲ ಮಾಡಂಗಿಲ್ಲ ಅಂತೇಳಿ ಆಕಿಗೆ ಹೊಡ್ಕೊಂತ ಕರ್ಕೊಂಬಂದಿನಿ. ಅದಕ್ಕೆ ನೋಡ್ರಿ ಸಿಟ್ಟಾಗ ಹೊಂಟಾಳ ಆಕಿ.
ಶಾನೆ ಇದ್ದಾರ ಹೋಗಿರ ನೀವ?
ರೀ ನಿಂಗೆ ಹೇಳಿಲ್ದಂಗೆ ಎಲ್ಲಿ ಓಡೋದು ಹೇಳ್ರಿ, ನಾವು ಮೂವರು ಕೂಡಿ ಅದನ್ನ ಬಿಟ್ಟ ಬಂದ್ಬಿಟ್ಟು ಪ್ಯಾಕೆಟ್ ನಾವು.
ಹಾಂ, ಜಿಲೇಬಿ ಉಂಡಿ ಎಲ್ಲ ಅದೇನು ಬಿಟ್ಟಿವಿ ನಾವು.
ಇಲ್ಲಿ ಬಂದ್ಮೇಲೆ ನಾನು ತಿನ್ಬೇಕಂತೇಳಿ ನೋಡಕತ್ತೀನಿ ಪ್ಯಾಕೆಟ್ ಅಲ್ಲಿ ಇಲ್ಲಿ ಇಲ್ಲ ಇಲ್ರಿ. ಅಯ್ಯೋ ನಾವು ಅಲ್ಲೇ ಬಿಟ್ಟು ಬಂದ್ವಿ ಅಂತೇಳಿ ಒಟ್ಟನ ಸುಮ್ಮನೆ ಪಾಪ ತಮ್ಮನ ಹೊಡ್ಕೊಂತ ಕರ್ಕೊಂಡೋಗಿನಿ. ಬರೀ ತಿನ್ನೋದ್ರಾಗ ಇರ್ತೀನಿ ಅಂತದೇನು ಲಕ್ಷಣ ಮಾಡಂಗಿಲ್ಲ ನೀನು ಅಂತೇಳಿ ಆಗ ಬರೋ ಮುಂದೆ ನನಗೆ ಬೈಯಾಕತ್ತಾಳ, ನಿನಗೆ ಲಕ್ಷ ಥಂಡಿ ಮತ್ತು ಹಂಗಾರಿ ಈಗ ಏನು ಕಡ್ಕಿರಂಗಿಲ್ಲ ಪೂರ.
ಹಾಂ, ಎಲ್ಲ ಮಿದು ಹೋಗಿವು ಹಂಗಂದ್ಯ.
ಅದು ಎಷ್ಟ್ ದಿನ ಮಾಡಿಟ್ಟಿರೋದ ಏನ್ ಯಾರಿಗ್ ಗೊತ್ತು.
ಇಲ್ಲ ಫ್ರೆಶ್ ತೊಗೊಂಬಂದಿದ್ರು ಅವರು. ಈಗ ನಾವು ಹೋಗೋದ್ರ ಅಂದ್ರೆ ಡಬ್ಬ್ಯಾಗೇನು ಹಾಕಾಕತ್ತಿದ್ರು ಹೌದಿಲ್ರಿ.
ಹ್ಞೂ
ಅದ ಡಬ್ಬ್ಯಾಗ ಯಾವಾಗ ಮಾಡಿಟ್ಟಿದ್ರೇನ?
ಇವೋ ನಿಮ್ಮ ಮೇಲೆ ಅರ್ಬಿ ತಕೊಂಬೋಗ, ಮಳೆ ಬರಾಕತ್ತ.
ಹ್ಞೂ.
ಮಮ್ಮಿ, ನಾನು ಇವತ್ತು ಸ್ಕೂಲಿಗೆ ಹೊಂಟಿದ್ಯಾ, ಅದು ಒಂದು ಅರ್ವಿ ಅವನಿಗೆ ಇಲ್ಲ ಮೊದಲ ಅದಕ್ಕೆ.
ಆದ್ರೆ ಇವತ್ತು ನಿಮ್ಮ ಸ್ಕೂಲ್ ಒಳಗೆ ಸ್ಪೋರ್ಟ್ಸ್ ಇದ್ದು ಅಂತ ನೀವೇನು ಸ್ಪೋರ್ಟ್ಸ್ ಸೇರಿಲ್ಲ ಏನಿಲ್ಲ ಇರಲಿ.
ಹ್ಞೂ ಹ್ಞೂ
ನೋಡ್ರಿ ಫ್ರೆಂಡ್ಸ, ಈಗ ಹೊರಗಡೆ ಮಳೆ ಬರಾಕತ್ತೈತಿ ತಮ್ಮನ್ನ.
ಹ್ಞೂ ಮಮ್ಮಿ ಒಮ್ಮೆ ಮಾಡಿದ್ದಾರೆ ದೀದಿ, ಒಮ್ಮೆ ವಿಡಿಯೋ ತಗೊಳ್ಳೋದಿಲ್ಲ ಮಮ್ಮಿ, ಅದು ಹಾಕಿಕೊಳ್ಳಬೇಡ.
ನಾವು ಸಂತಿಗೆಲ್ಲ ಹೋಗಿ ಬಂದ್ವಿ.
ನಾ ವಿಡಿಯೋ ತಗೊಳತ್ತೀನಿಲ್ಲ, ಮತ್ತೆ ನನಗಷ್ಟ ಕೊಡು.
ಈಗ ನೋಡ್ರಿ ಫ್ರೆಂಡ್ಸ, ನಾವು ಸಂತಿಗೆ ಹೋಗಿ ಬಂದಿರು. ಹೋಗಿ ಬಂದ್ಮೇಲೆ ದೊಡ್ಡ ಗಡಬಡನ ಆತ್ರಿ. ಹೋಗಿ ಇದನ್ನ ಬಿಟ್ಟು ಹೋಗಿದ್ವಿ,
ಇದು ಇದು ಗುಲಾಬ್ ಜಾಮೂನ್ ಬಿಟ್ಟು ಬಂದು ಬಿಟ್ಟು.
ಗುಲಾಬ್ ಜಾಮೂನ್ ಅಲ್ಲ ಜಿಲೇಬಿ.
ಹ್ಞೂ, ಹಾಂ, ಜಿಲೇಬಿ ಬಿಟ್ಟು ಬಂದು ಬಿಟ್ಟೆ ಅಲ್ಲ.
ತೊಗೊಂಬಂದಿವ್ರಿ. ಈಗ ಬಂದಾದ್ಮೇಲೆ ಮಳೆ ಅಂತ ಸ್ಟಾರ್ಟ್ ಆಗೇತ್ರಿ ಈಗ. ಅದಕ್ಕೆ ನಾವು ಲಘುನ ಹೋಗಿ ಅದಕ್ಕೆ ಅದನ್ನ ಹೇಳಕತ್ತೇನೆ ತಡಿ ತಮ್ಮನ್ನ.
ಮಮ್ಮಿ, ಇವತ್ತು ಸ್ಪೆಷಲ್ ಏನು ಮಾಡತ್ತೀನಿ ನೀನು? ಹ್ಞೂ
ಅಲ್ಲಿ ತೊಗೊಂಬಂದ್ವಿ, ತೊಗೊಂಬಂದ್ಮೇಲೆ ಮಳೆ ಸ್ಟಾರ್ಟ್ ಆಗ್ಬಿಡ್ತ.
ಹ್ಞೂ
ಅದಕ್ಕೆ ನಾನು ಜಲ್ದಿನ ಹೋಗಿದ್ದೆ ಇವತ್ತು ಕಾಯಿಪಲ್ಯಕ್ಕ ಹೋಗಿ ತೊಗೊಂಬಂದಾರ ಫ್ರೆಂಡ್ಸ. ಈಗೇನು ಮಾಡತ್ತೀನಪ್ಪ ಅಂತ ಹೇಳಿದ್ರ, ಹೊರಗೆ ಜಿಟಿ ಜಿಟಿ ಮಳೆ ಬರಾಕತ್ತೈತ್ರಿ. ಏನು ಬಳ್ಳಿ ಚುಮ್ಮರಿ ಮಾಡಂಗಿಲ್ರಿ, ಮೈಸೂರು ಚುಮ್ಮರಿ ಮಾಡಂಗೆ ಗಿರ್ಮಿಟ್ ಮಾಡಂಗಿಲ್ಲ, ಏನಿಲ್ರಿ. ಒಂದು ಮಸ್ತಾಗಿ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಬೇಲ್ಪುರಿ ಮಾಡ್ತೀನಿ ರೀ ಇವತ್ತು. ಮಸ್ತ್ ಅಂದ್ರೆ ಮಸ್ತ್ ರೀ. ನಾವು ಬೆಂಗ್ಳೂರಿಗೆ ಹೋಗೋ ಮುಂದೆ ಟ್ರೈನ್ ಒಳಗೆ ತೊಗೊಂಡು ತಿಂದಿದ್ದೀವಿ ರೀ ಬೇಲ್ಪುರಿನ. ಭಾಳ ಅಂದ್ರೆ ಭಾಳ ಮಸ್ತ್ ಇದ್ವು ರೀ ಅವು. ನನಗಂತೂ ಭಾಳ ಇಷ್ಟ ಆಯ್ತು.
ಬೇಲ್ಪುರಿ ಅಂದ್ರೆ ಏನು ಮಮ್ಮಿ?
ಅದ ಬೇಲ್ಪುರಿನ ನಾನೀಗ ಮನೆ ಒಳಗೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ.
ಪಾನಿಪುರಿ ಹಂಗ? ಪಾನಿಪುರಿ ಹಂಗ?
ನಾನು ಮಾಡ್ಕೊಡ್ತೀನಿ ತಡಿ ತಮ್ಮನ್ನ.
ಇವಾಗ ನೋಡ್ರಿ, ಬೇಲ್ಪುರಿ ಮಾಡಕ್ಕೆ ಏನೇನು ಸಾಮಗ್ರಿಗಳು ತೊಗೊಂಡಿನಪ್ಪ ಅಂತ ಹೇಳಿದ್ರೆ, ಒಂದು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಕರ್ದದ್ದು ಶೇಂಗಾ ರೀ ಇವು, ಅದ್ರ ಮ್ಯಾಗಿನ ಸಿಪ್ಪಿ ತೆಗ್ದೀನಿ ರೀ. ಆಮೇಲೆ ಒಂದು ಕ್ಯಾರೆಟನ್ನು ಈ ಥರ ತುರಿದು ಇಟ್ಕೊಂಡೀನಿ ರೀ. ಲಿಂಬೆಹಣ್ಣು ತೊಗೊಂಡೀನಿ ರೀ ಅರ್ಧ. ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ಇಲ್ಲಿ ನೋಡ್ರಿ, ಮಸಾಲೆನ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿನ ಇದನ್ನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ ರೀ. ಆಮೇಲೆ ಖಾರದಾನಿ ಬೇಕು, ಖಾರದಾನಿ ಅದಾವೆ ರೀ. ಆಮೇಲೆ ಬೇಲ ಚುಮ್ಮರಿ ಅದಾವು.
ಎಲ್ಲೆ ಎಲ್ಲೆ
ಚುಮ್ಮರಿ ಅವು ಬೆಂಗ್ಳೂರು ಚುಮ್ಮರಿನ ಅದಾವು ನಮ್ಮ ಮನೆ ಒಳಗೆ ಅದ.
ಎಲ್ಲೆ?
ತಡಿ, ತೋರಿಸ್ತೇನೆ.
ಮಮ್ಮಿ, ಏನಾತ್ ನಿನಗ?
ಓ, ಏನು ಬಿಡತ್ತಮ್ಮನ.
ಏನಾತ? ಅರಿಶಿನ ಬಿತ್ತ ಪೂರ?
ಅರಶಿನ ಅಲ್ಲ ಅದ, ಖಾರ. ಅದು ಡಕ್ಕನ ಲೂಸ್ ಇತ್ತ ಏನ?
ಅಷ್ಟು ಬಿದ್ದು ನೋಡು.
ಎಲ್ಲ ಬಿದ್ದೋಗ್ಬಿಡ್ತ.
ಇದಷ್ಟ ಉಳ್ದ ನೋಡು ಮಮ್ಮಿ.
ಇರ್ಲಿ ಬಿಡು ಮತ್ತೆ.
ನಾ ಏನಾರ ಮಾಡೋ ಮುಂದೆ ಏನಾರ ಹಾಕಿತ್ ನೋಡು ಮಮ್ಮಿ.
ಹಂಗ ಅದ. ಇದು ಕೊಡು ಅದನ್ನ ಕಸದ ಮರ ಕೊಡು.
ಏನ? ಕಸದ ಮರ.
ಇವ ನೋಡಿ ಫ್ರೆಂಡ್ಸ್, ಇಲ್ಲಿ ಉಳ್ಳಾಗಡ್ಡೆ ಅದನ್ನೆಲ್ಲ ಹೆಚ್ಕೊಂಡಿದ್ನಲ್ರಿ. ಈಗ ಅದನ್ನ ಅಷ್ಟು ಹಿಂಗೆ ಹಾಕೊಂಬಿಡನ್ರಿ. ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕ್ಯಾರೆಟ್, ಶೇಂಗಾನ ಎಲ್ಲ ಇದ್ರೊಳಗೆ ಹಾಕಿಬಿಡನ್ರಿ. ಆಮೇಲೆ ನೋಡ್ರಿ, ಇಲ್ಲಿ ಒಂದು ಅರ್ಧ ಬಟ್ಲ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ ರೀ ನಾನು. ಅದನ್ನ ಇದ್ರೊಳಗೆ ಹಾಕೊಂಬಿಡನ್ರಿ. ಇದು ಕೊಬ್ಬರಿ ಬಟ್ಲ ತುರಿದು ಹಾಕ್ಯಂದಿಪ್ಪ ಅಂದ್ರೆ ಹಸಿ ಕೊಬ್ಬರಿ ಭಾಳ ಟೇಸ್ಟ್ ಆಕತ್ರಿ. ಆಮೇಲೆ ಖಾರದಾನಿ ರೀ,
ಖಾರದನಿ.
ಅವನ್ನ ಇದ್ರೊಳಗೆ ಹಾಕೊಂಬಿಡನ್ರಿ. ಮತ್ತು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೋಣ.
ಪಾನಿಪುರಿ ಚಾಟ್ ಮಸಾಲ ಅದನ್ನು ಹಾಕೊಂತೀನ?
ಇದು ಚಾಟ್ ಮಸಾಲ ಇಷ್ಟ ರೀ.
ಆ ಮಮ್ಮಿ, ಪಾನಿಪುರಿ ಚಾಟ್ ಮಸಾಲ ಅದನ್ನು ಹಾಕೊಂತಿ?
ಹಾಕೊಂತೀನಿ ರೀ. ಆಮೇಲೆ ಪಾನಿಪುರಿ ಮಸಾಲ ರೀ. ಸ್ವಲ್ಪ ಇವನ್ನೆಲ್ಲ ಹಾಕೊಂಡಿಪ್ಪ ಅಂದ್ರೆ
ಪಾನಿಪುರಿ ಮಸಾಲ ಇನ್ನೂ ಟೇಸ್ಟ್ ಬರ್ತೈತಿ.
ಟೇಸ್ಟ್ ಬರ್ತೈತೆ ರೀ.
ಒಂದು ಸ್ವಲ್ಪ ಭಾಳ ಹಾಕ.
ಇಷ್ಟು ಪಾನಿಪುರಿ ಮಸಾಲ ರೀ. ಆಮೇಲೆ ಬ್ಲ್ಯಾಕ್ ಸಾಲ್ಟ್ ರೀ, ಉಪ್ಪು,
ಏನಿದೆ?
Black salt.
Black salt. ಮತ್ತು?
ಆಮೇಲೆ ಇವು ಶೇಂಗಾನ ಸಿಪ್ಪಿ ತಕ್ಕೊಂಡಿದ್ನಲ್ರಿ ನಾನು, ಅವನ್ನ ಇದ್ರೊಳಗೆ ಈ ಥರ ಸಣ್ಣಗೆ ಪುಡಿ ಮಾಡಿ ಹಾಕಿಬಿಡನ್ರಿ. ಇವು ಟೇಸ್ಟ್ ಭಾಳ ಆಗ್ತೈತೆ ರೀ. ಇಷ್ಟು ಹಾಕಿದೆ ರೀ. ಆಮೇಲೆ ನೋಡ್ರಿ, ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಅದನ್ನು ಇದನ್ನು ಮಾಡ್ಕೊಂಡು ಇಟ್ಕೊಂಡಿದ್ನಲ್ರಿ ಪೇಸ್ಟ್. ತಡ್ವ ಕೆಳಗಿರ್ತ ಇಟ್ಟು ಮತ್ತು ಇದು ಬಿತ್ತಿಗಿದ್ದಿತ್ತು.
ನಿನ್ನ ಮ್ಯಾಲೆ ಮೊದಲ ನೀನು ಆಮೇಲೆ ಜರ ಜಲ್ಕ ಮಾಡಿದ್ದಿ.
ಆಮೇಲೆ ನೋಡ್ರಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ನಲ್ರಿ, ಅದನ್ನು ಇದ್ರೊಳಗೆ ಹಾಕಿಬಿಡನ್ರಿ ಈ ಥರ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕೋನ್ರಿ.
ಸಾಕಷ್ಟ. ಬಿದ್ದಿದ್ದಲ್ಲೇನಿದು?
ಏಯ್, ಡಬ್ಬ್ಯಾಗಿಂದ ಎಲ್ಲ ಐತೆ ನೋಡ್ರಿ, ಬಿದ್ದಿದ್ದು ಚೆಲ್ಲಿದೆ ನಾನು.
ಹೋಗಿ ಚಾಲ ಬಂದೆ ನಾನು ಹೋಗಿ.
ಆಮೇಲೆ ನಿಂಬೆ ಹಣ್ಣು ರೀ ಹಿಂಡನ್ರಿ
ಕಲಿಸ್ಕೋಬೇಕೇನ?
ಇವ ಎಷ್ಟೇ ದಯವಾದ್ರ ಒಳಗ ಹಿಂಡಿದ್ದ ಅದ್ರೊಳಗು ಇಷ್ಟೇ ಟೇಸ್ಟ್ ಬರ್ತದಿಲ್ಲ ಮಮ್ಮಿ.
ಮಸ್ತ್ ಟೇಸ್ಟ್ ಬರ್ತೈತಿ.
ನಮ್ದು ಆಯ್ತು ಮಮ್ಮಿ ಇವತ್ತ.
ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೋತೀನಿ, ಬಿಳೆ ಉಪ್ಪು.
ಹಾಂ ಹಾಂ, ಹಾಕು ಹಾಕು.
ಇಷ್ಟು ಉಪ್ಪು ಹಾಕೊಂಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಇದನ್ನೇನು ಮಾಡಂತಂದ್ರೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬಿಡನ್ರಿ ಇದನ್ನು.
ಒಂದು 5 ನಿಮಿಷನಾಗ ಆಕೈತೆ ಮಮ್ಮಿ ಇದು. ಅದೇನು ಇದು ಮಾಡೋದಿಲ್ಲ.
ಏನು?
ಇದು ಏನಂದ್ರೆ ನಾನು ಪಾನಿಪುರಿ ಮಾಡೋದಂಗೆ ತಿಳ್ಕೊಂಡಿದ್ದೆ.
ಇಲ್ಲ.
ಅಲ್ಲ ಮಮ್ಮಿ, ಅದ್ರೊಳಗೆ ಇದು ಮಾಡಿ ಇದು ಹಪ್ಪಳ ಅದ್ರೊಳಗೆ ಸ್ವಲ್ಪ ಇದು ಮಾಡ್ಕೊಂಡಿರ, ಅದನ್ನು ಇದು ಮಾಡ್ಕೊಂಡು ತಿನ್ನೋಣಂತೆ. ಮತ್ತು ಎಣ್ಣೆ.
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಅಡುಗೆ ಎಣ್ಣೆ ಒಂದು ಟೀ ಸ್ಪೂನ್ ಅಷ್ಟು. ಆಮೇಲೆ ಇನ್ನು ಸ್ವಲ್ಪ ಮಸಾಲೆ ಹಾಕೊಳ್ಳೋಣ. ಈ ಥರ ಮಿಕ್ಸ್ ಮಾಡೋಣ ಈಗ ಚಲೋ ಹೊತ್ನ್ಯಾಗ. ಆಮೇಲೆ ಬೇಲ್ಪುರಿ ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ಸದ್ಯ ತಿನ್ನಾಕತ್ತೀವಪ್ಪ ಅಂದಾಗ ಮಾತ್ರ ಇದ್ರೊಳಗೆ ಚುಮ್ಮರಿ ಹಾಕಿ ಕಲಸ್ಬೇಕ್ರಿ. ನೀವು ಕಲಿಸಿಟ್ಟು ಆಮೇಲೆ ತಿನ್ನಕ್ಕೆ ಹೋದ್ರಿಪ್ಪ ಅಂದ್ರೆ ಎಲ್ಲ ಮೆತ್ತಗಾಗ್ಬಿಡ್ತಾವ್ರಿ ಅವು. ಹಾಗಾಗಿ ತಿನ್ನೋ ಮುಂದೆ ಮಸಾಲೆ ಒಳಗೆ ಚುಮ್ಮರಿ ಹಾಕಿ ಕಲಸಿ ಇಟ್ಕೋಬೇಕು ನೋಡ್ರಿ.
ಇದೇನು ಮಮ್ಮಿ ಬೆಂಗಳೂರಿಂದ?
ಸುವರ್ಣ ಸೂಪರ್ ಸ್ಟಾರ್ ಒಳಗಿಂದ ಇದು.
ಹೌದಾ?
ನಾನು ಅದ್ರೊಳಗಿನ ಏನು ಭಾಳ ಯೂಸ ಮಾಡಿಲ್ಲ, ಇನ್ನೂ ಎಲ್ಲ ಹಂಗದ ಪಾಕೆಟ್. ಹಂಗಾಗಿ ಎಲ್ಲ ಇವು ಹಂಗ ನೋಡದೆ. ಇನ್ನೆಷ್ಟು ಕಡಕದ ನೋಡಿ ಚುಮ್ಮರಿ.
ಮತ್ತ ನೀ ಗೆದ್ದು ಬಂದಿದಿ, ಅದಕ್ಕೆ ಕಳತ್ತದ ಹೌದು?
ಹೌದು.
ಇಲ್ಲಂದ್ರ ಮತ್ತ
ಈಗ ಓಪನ್ ಮಾಡಕತ್ತೀನಿ ನೋಡಿ ನಾನು. ಸುವರ್ಣ ಸೂಪರ್ ಸ್ಟಾರ್ ಇವು.
ವಾವ್, ಏನೋ ಸ್ಮೆಲ್ ಬರಾಕತ್ತಿಲ್ಲ.
ಮಮ್ಮಿ ಈಕಿ ಕೊಡ್ಬೇಡ ಮಮ್ಮಿ, ಆಕಿ ಕೊಟ್ಟಂದ್ರ ನಾನು ನಾ ಇದು ಮಾಡಿದಿಲ್ಲ ನೋಡ್ ಮತ್ತೆ.
ಏನ್ ಮಾಡೋದಿಲ್ಲ. ಮಸ್ತ್ ಸ್ಮೆಲ್ ಅಲ್ಲ ಮಮ್ಮಿ.
ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆ ಹಾಕಂತಡಿ, ಅಂದ್ರೆ ಖಾರ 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 ಆಗಿ ಮಸ್ತ್ ಟೇಸ್ಟ್ ಆಗ್ತತಿ ಇನ್ನದು.
ಅಂದ್ರ ಬಾಳಕ್ಕವು. ಇವಾಗ ಖಾರ ಬ್ಯಾಡ ಪಪ್ಪ ಇದು ಹಾಕಾರ ಮತ್ತೆ.
ಏನಿಲ್ಲ ತಗ, ಅಷ್ಟು ಖಾರ ಅಲ್ಲ.
ನನಗ್ ಬ್ಯಾಡ, ನಾ ತಿನ್ನೋದ ಇಲ್ಲ ಮೊದ್ಲ.
ಹೌದಾ? ಅಯ್ಯೋ ಪಾಪ ಹುಡುಗಿ, ಪಾಪ ತಿನ್ನಂಗ ಇಲ್ರಿಪ್ಪ, ಭಾಳ ಶಾಣ ಆಗ್ಬಿಟ್ಟತ್ರ ಅದು ಹುಡುಗಿ. ನೋಡ್ರಿ ತಮ್ಮನ್ನ ಹೆಂಗ್ ಕಾಣಕತ್ತೆ ನಮ್ಮ ಬೇಲ್ಪುರಿ.
ಮಸ್ತ್ ಕಾಣತ್ತ ನೋಡು ಮಮ್ಮಿ.
ಮೇಲ್ಗಡೆ ಕೊಬ್ಬರಿ ತುರಿ ಹಿಂಗೆ ಹಾಕಿ, ಹೌದಿಲ್ಲ?
ತಗೋ ಮಮ್ಮಿ.
ರುಚಿ ರುಚಿಯಾದ ನಮ್ದು ಬೇಲ್ಪುರಿ. ಹಿಂಗೆ ಹರ್ಕೊಂಬಂದೆ, ಡಬಲ್ ಹರ್ಕೊಂಬರ್ಬೇಕಾಯ್ತ ಈ ಥರ.
ಪುಡ.
ಹಂಗಲ್ ಮಮ್ಮಿ, ತಡಿ ಒಂದ್ ಕಟ್ ತೋರಿಸ್ತೀನಿ.
ಇದ್ರೊಳಗೆ ಹಾಕಿ ತಿಂದ್ ಬಟ್ಟಂದ್ರ, ಅದ್ರ ಮ್ಯಾಲೆ ಒಂದ್ ಸ್ವಲ್ಪ ಚಾ ಕುಡಿದ್ ಬಟ್ಟಂದ್ರ ತಗ ರಾತ್ರಿಗೆ ಹೊಟ್ಟೆ ಹಸೋದಿಲ್ಲ.
ನಮ್ ದೀದಿ ಇದ್ರಾಗ ಕೊಟ್ಟ.
ತಡಿ.
ಇದ್ ನಂದು ನೋಡು ಮಮ್ಮಿ.
ಇದು ದೀದಿಂದ.
ಹಿಂಗೆ ಹೋಗ್ಬೇಕ್ ತಮ್ಮನ. ಆ ಬೇಲ್ಪುರಿ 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 20 ರೂಪಾಯಿ ಒಂದು ಬೇಲ್ಪುರಿ ಬೇಲ್ಪುರಿ. ಹೌದಿಲ್ಲ ತಮ್ಮನ?
ಅದಿನ್ನೂ ಭಾಳ ಬೇಕಾ ಮಮ್ಮಿ?
ಹಾಂ,
ಅದಕ್ಕಿನ್ನೂ ಭಾಳ ಬೇಕ.
ಏನು
ಇದು ಏನು ಮಸಾಲೆ ಇನ್ನೂ ಭಾಳ ಬೇಕು ಅದಕ್ಕೆ.
ಸಾಕಷ್ಟ ನೋಡು.
ಎರಡು. ಎಷ್ಟು ಜನ ಅಕ್ಕ ಇವು? ನನಗ, ದೀದಿಗೆ, ಪಪ್ಪಾಗ, ನನಗ ಮತ್ತು ನಿನಗ, ಪಪ್ಪಾಗ ದೀದಿಗೆ ಅಷ್ಟ.
ಹ್ಞೂ,
ಇಕ್ಕಿ ನೋಡಿಲ್ಲೇ, ಅದು ಸ್ಪೂನ್ ಹಿಡ್ಕೊಂಡು ನಿಂತು ಬಿಟ್ಟಾಳ ಇಕ್ಕಿ.
ಅಡ್ಡ ನಿಂತ್ಬಿಟ್ಟಾನ.
ನಾ ನೋಡ್ ಮಮ್ಮಿ, ನನ್ನ ಕೈಯಾಗ ಏನಾರ ಸ್ಪೂನ್ ಐತೆ ನೋಡ.
ಶಾಣೆಕ್ ನೀನು. ಪಪ್ಪ ಬಾನ ಕರಿ.
ಪಪ್ಪ ನೋಡ್ ಬಾ ಇಲ್ಲ, ಏನೋ ಮಾಡ್ಯಾಳ ಮಮ್ಮಿ.
ಏನ್ ಮಾಡಾಕತ್ತಿ ಅನಾಹುತ? ಏ ಏನೇ
ನೋಡಿಲ್ಲ, ಬೇನ್ಪುರಿ ಇದೆ, ಬೇನ್ಪುರಿ.
ಬೇಲ್ಪುರಿ?
ಬೇನ್ಪುರಿ ಬೇನ್ಪುರಿ.
ಮಸ್ತ್ ಮಾಡಿಯಾ?
ಆ ಶೇಂಗಾ ಅಷ್ಟೇ ತಿಂದ.
ಸೂಪರ್.
ಟೇಸ್ಟಿ.
ನೋಡು ಹೆಂಗದ ನೋಡು ಬೇಲ್ಪುರಿ ಐತದ.
ಇದ್ರೊಳಗೆ ಇನ್ನೊಂದ್ ಸ್ವಲ್ಪ ಹಾಕ್ ಮಮ್ಮಿ.
ನೀ ಏನ ಮೊಹರಂದಾಗ ಸಕ್ರೆ ಪುಡ ಕಡ್ದ ಕಟ್ಬಿಟ್ಟಿಯಲ್ಲ.
ಮಸ್ತಾಗ್ಯಾವ. ಹಾ, ಬರಿ ಬರಿ, ಸಕ್ರಿ ತಗೋ ಬರ್ರಿ ಸಕ್ರಿ.
ತಗೋರಿ.
ಒಂದ್ ಸ್ವಲ್ಪ ಮ್ಯಾಲ್ ಹಿಡಿತವನ ಕ್ಯಾಮ್ರಾ.
ಇದೇನ್ರಿಪ್ಪ ಜಾರಾಕತ್ತಲ್ಲ. ನೋಡ್ರಿ ಫ್ರೆಂಡ್ಸ್, ನಮ್ಮ ಬೇಲ್ಪುರಿ ರೆಡಿ ಆದವು ರೀ. ಜಿಟ್ಟಿ ಜಿಟ್ಟಿ ಮಳೆ ಒಳಗೆ ಈ ಥರ ಬೇಲ್ಪುರಿ ಮಾಡ್ಕೊಂಡು ಒಂದು ಕಪ್ ಚಹಾ ಮಾಡ್ಕೊಂಡು ಬೇಲ್ಪುರಿ ತಿಂದು ಚಹಾ ಕುಡ್ದ್ಬಿಟ್ವಿ ಅಂದ್ರೆ ಮಳೆ ಬರಾಕತ್ತಿದ್ದಾಗ ಗೊತ್ತಾಗಂಗಿಲ್ಲ ರೀ, ಅಷ್ಟು ಮಸ್ತ್ ಆಗ್ತೈತೆ ನೋಡ್ರಿ. ನೀವು ಈಗ ಮಳೆಗಾಲದಾಗ ಮಾಡ್ಕೊಂಡ್ ತಿನ್ರಿ ಬೇಲ್ಪುರಿನ. ತಗೋರಿ ತಗೋತಾನೆ
ಪಪ್ಪ ನಂದದ.
ಮಮ್ಮಿನೇ ಎಲ್ಲಿ ಕೊಟ್ಟಿ? ಇಸ್ಕೋ ಆಕಿನ ಕೈಯಾಗ ಇಸ್ಕೋ.
ಇಸ್ಕೊಂತ ಇಸ್ಕೊಂತ
ಆಕಿ ಏನ ವಿಡಿಯೋ ತಗೊಂಡಾಳೇನ?
ನೀ ತಗೋ.
ಮತ್ ನೀನು?
ತಗೊಂತೀನಿ ನಾನು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.